ನಮಸ್ತೆ ಸ್ನೇಹಿತರೆ, ಮತ್ತೆ ನಿಮಗೆ ಸ್ವಾಗತ ನಮ್ಮ ವಿಶೇಷ ಅತಿಥಿಯೊಂದಿಗೆ. ಚಂದನ್ ಕುಮಾರ್, ನಿಮಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ
ನಮಸ್ಕಾರ ಸರ್, ಜೈ ಹಿಂದ್.
ಹಾ, ನಮಸ್ಕಾರ.
ಯಾ.
ಈಗ ನಾವು ನಮ್ಮ ಈ ಅಂಧತ್ವ ಮತ್ತೆ ಇದರ ಸವಾಲು, ಅಂಧತ್ವದ ಜೊತೆಗೆ ಜೀವನ ಹೇಗಿರುತ್ತೆ, ಮತ್ತೆ ನೀವು ಹೇಗೆ ಎದುರಿಸ್ತಾ ಇದ್ದೀರಾ ಅನ್ನುವಂತಹ ನಿಮ್ಮ ಅನುಭವಗಳನ್ನ ದಯವಿಟ್ಟು ಮುಂದುವರಿಸಿ.
ಹಾ ಸರ್, ಅಂಧತ್ವದೊಂದಿಗೆ ಸರ್ ಜೀವನ ಅನ್ನೋದೇ ಒಂದು ಸವಾಲು ಸರ್ ನನ್ನ ಪ್ರಕಾರ.
ಹೌದು, ಜೀವನ ಒಂದು ಸವಾಲು, ಅದು ಎಲ್ಲರಿಗೂ ಅನ್ವಯ ಆಗತ್ತೆ.
ಸೊ ಜೀವನ ಅನ್ನೋದೇ
ಆ ಸವಾಲಿನ ಜೊತೆಯಲ್ಲಿ ಮತ್ತೊಂದು ಸವಾಲು ಅಂಧತ್ವ ಅನ್ನೋದು, ಅದು ಡಬಲ್ ಸವಾಲು.
ಹಾ
ಈ ಡಬಲ್ ಸವಾಲನ್ನ ಎದುರಿಸೋದಕ್ಕೆ ಅತೀವವಾದ ಎದೆಗಾರಿಕೆ, ಗುಂಡಿಗೆ ಮತ್ತು ಧೈರ್ಯ, ಸ್ಥೈರ್ಯ, ನಿಮ್ಮ ಮನಸ್ಸನ್ನ ಅದು ಯಾವ ರೀತಿ ನೀವು ಸಿದ್ಧಪಡಿಸ್ಕೊಂಡಿದ್ದೀರಾ, ಸಿದ್ಧಪಡಿಸ್ಕೊಳ್ತಾ ಇದ್ದೀರಾ, ಮತ್ತು ಈಗ ನಿಮಗೆ ಜೀವನದಲ್ಲಿ ಎದುರಾಗಿರ್ತಕ್ಕಂತಹ ಸವಾಲುಗಳು ಏನು
ಹಾ ಹೌದು ಸರ್? ಆಕ್ಚುಲಿ ನಮ್ಗೆ ನಿಮ್ಮ ದೊಡ್ಡ ಮಾತುಗಳಿಗೆ ಫಸ್ಟ್ ಆಫ್ ಆಲ್ ಧನ್ಯವಾದಗಳು. ಬಟ್ ಇನ್ನೊಂದೇನಂದ್ರೆ ಸರ್, ನನ್ನ ಒಂದು ಪರ್ಸನಲ್ ಆಗಿ ನನ್ನ ಒಪಿನಿಯನ್ಗಳು ಸ್ವಲ್ಪ ವಿಭಿನ್ನ ಅನ್ಸ್ಬೋದು ನಿಮ್ಗೆ, ಆದ್ರೂ ನಾನು ಹೇಳ್ತೀನಿ.
ಹೇಳಿ.
ಜೀವನ ಅನ್ನೋದೇ ಒಂದು ಸವಾಲು ಅಂತ ನಾನು ಏನ್ ಹೇಳ್ದೆ ನಿಮ್ಗೆ, ಅದು ಪ್ರತಿಯೊಬ್ಬರಿಗೂ ಅನ್ವಯಿಸೋ ರೀತಿನೇ ನಮಗೂ ಅನ್ವಯಿಸುತ್ತೆ. ನಮ್ಗೆ ಸ್ವಲ್ಪ ಹೆಚ್ಚಿನ ಒಂದಷ್ಟು ಸಮಸ್ಯೆಗಳು ಅಥವಾ ನೀವೇ ಹೇಳೋ ರೀತಿ ಸವಾಲುಗಳು ಬರ್ಬೋದು, ಬರುತ್ತೆ.
ಹ್ಮ್
ಅದನ್ನ ಮೆಟ್ಟಿ ನಿಲ್ಲೋಕ್ ಆಗದೇ ಇಲ್ಲ ಅಂತ ಅನ್ನೋ ಒಂದು ಇದೇನಿಲ್ಲ ಸರ್. ಲೈಕ್ ಏನಾಗುತ್ತೆ ನಮಗ್ ಸವಾಲುಗಳೇನನ್ನೋದ್ರಲ್ಲಿ, ಲೈಕ್ ಈಗ ನಾವು ಎಜುಕೇಶನ್ ಸೆಕ್ಟರ್ ಬಂದ್ರೆ ನಮ್ಗೆ ಹಾರ್ಡ್ ಕಾಪಿ ಬುಕ್ಸ್ ಗಳನ್ನ ಓದೋಕ್ಕಾಗಲ್ಲ. ಅದೊಂದು ನಮ್ಗೆ ನಿಜವಾದ ಸವಾಲದು.
ಹ್ಮ್
ಯಾಕಂದ್ರೆ ಒಬ್ಬ ವಿದ್ಯೆಗೋಸ್ಕರ ಒಂದು ಹಸುವನ್ನ ಇಟ್ಕೊಂಡಿರೋನ್, ವಿದ್ಯೆನ ಒಂದು ಆಸೆಯನ್ನ, ವಿದ್ಯೆಗೋಸ್ಕರ ತುಂಬಾ ಒಂದು ಆಸಕ್ತಿನ ಇಟ್ಕೊಂಡಿರೋನ್ಗೆ, ಈಗ ನಿಮ್ಗೆ ನೀವು 10 ರೂಪಾಯಿದ ಒಂದು ಬುಕ್ ನೋಡ್ತೀರಾ, ಅದ್ ನಿಮ್ಗೆ ಇಂಟ್ರೆಸ್ಟ್ ಆಯ್ತು ಅಂದ್ರೆ ತಕ್ಷಣ ನೀವು ತಗೊಂಡ್ ಅದನ್ನ ಓದ್ಬೋದು.
ಹ್ಮ್
ಬಟ್ ನಮ್ಗೆ ಏನಾಗುತ್ತೆ ಅಂದ್ರೆ ಅದನ್ನ ನಾವು ಅದು ಆಕ್ಸೆಸಿಬಲ್ ಫಾರ್ಮೆಟ್ ಅಲ್ಲಿ ಇದೆಯಾ, ಅದು ನಾವು ಓದೋ ರೀತಿ ನಮ್ಗೆ ಈ ಫಾರ್ಮೆಟ್ ಅಲ್ಲಿ, ಎಲೆಕ್ಟ್ರಾನಿಕ್ ಫಾರ್ಮೆಟ್ ಅಲ್ಲಿ ಸಿಗುತ್ತಾ ಅನ್ನೋದ್ ನಾವು ಹುಡುಕ್ಬೇಕಾಗತ್ತೆ. ಕೆಲವು ಸಿಗುತ್ತೆ, ಕೆಲವು ಸಿಗಲ್ಲ.
ಹ್ಮ್
ಇನ್ ಕನ್ನಡ ಇದೇ ಇದಕ್ಕೆ ನಾನು ಎಜುಕೇಶನ್ ಸೆಕ್ಟರ್ ಅಲ್ಲಿ ಮುಂದುವರಿಸ್ಬಿಟ್ಟು ಆಮೇಲೆ ಬರ್ತೀನಿ. ಕನ್ನಡದ ಇದೇ ರೀತಿ ನಮ್ಮ ಟೆಕ್ನಾಲಜಿ ಕನ್ನಡದಲ್ಲಿ ಆ ಮಟ್ಟಕ್ಕೆ ಡೆವಲಪ್ ಆಗಿಲ್ಲ. ಲೈಕ್ ನಮ್ಗೆ ಈಗ ಇಂಗ್ಲಿಷ್ ಬುಕ್ಸ್ ಬೆರಳ ತುದಿಯಲ್ಲೇ ಯಾವ್ದ್ ಬೇಕೋ ಅದು ಸಿಗೋ ಮಟ್ಟಿಗಂತೂ ನಮ್ಮ ಟೆಕ್ನಾಲಜಿ ಇದೆ, ನಾವು ಕಿಂಡಲ್ ಎಲ್ಲ ಯೂಸ್ ಮಾಡ್ತೀವಿ. ಬಟ್ ಕನ್ನಡ ಬುಕ್ಸ್ ಅಷ್ಟು ಈಸಿಯಾಗಿ ಸಿಗಲ್ಲ. ಸಿಕ್ಕಿದ್ರು ಮತ್ತೆ ಅದನ್ನ ಆಪ್ಟಿಕಲ್ ಕ್ಯಾರೆಕ್ಟರ್ ರೆಕಗ್ನಿಷನ್ ಅಂತ ಮಾಡ್ಬಿಟ್ಟು ನಾವು ಓದ್ಬೇಕಾಗುತ್ತೆ. ಅದು ಒಂದೊಂದ್ಸತಿ ನೀಟಾಗಿ ಸ್ಕ್ಯಾನ್ ಆಗುತ್ತೆ, ಆಗಲ್ಲ. ಸೊ ಇದೆಲ್ಲ ನಮ್ಗೆ ಒಂದೊಂದು ಪ್ರಾಬ್ಲಮ್ ಆಗಿರುತ್ತೆ.
ಹ್ಮ್
ಇದನ್ನ ನಮ್ಗೆ ಪ್ರಾಬ್ಲಮ್ ನ ಲೈಕ್ ಸ್ವಲ್ಪನಾದ್ರೂ ಕಡಿಮೆ ಮಾಡ್ಬೇಕು ಅಂತ ಕೆಲವು NGOಗಳು ಕೂಡ ಶ್ರಮಿಸ್ತಾ ಇದೆ. ಲೈಕ್ ಮಿತ್ರ ಜೊತೆ ಆಗಿರ್ಬೋದು, ಈ ರೀತಿ NFB ಈ ತರ ಎಲ್ಲ ಕೆಲವು ಸಂಸ್ಥೆಗಳು ಶ್ರಮಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅವರು ಕೂಡ ಲೈಕ್ ಅವ್ರ ಏನ್ ಮಾಡ್ತಾರೆ ಅಂದ್ರೆ, ಈಗ ಸಾಮಾನ್ಯರಲ್ಲಿ ಕೆಲವರು ಅಂದ್ರೆ ಅವ್ರ ಮನ್ಸನ್ನ ಅವರು ನಾವು ಏನೋ ಒಂದು ಹೆಲ್ಪ್ ಮಾಡ್ಬೇಕು ಅಂದ್ರೆ ಕಣ್ಣಿಲ್ದೇ ಇರೋರ್ಗೆ, ಅಂಧ ವ್ಯಕ್ತಿಗಳಿಗೆ ಅಂತ ಇದ್ ಮಾಡಿದವ್ರಿಗೆ ಬುಕ್ಸ್ ಗಳನ್ನ ರೆಕಾರ್ಡಿಂಗ್ ಮಾಡಕ್ ಕೊಟ್ಟು ಆ ರೆಕಾರ್ಡಿಂಗ್ಸ್ ನಲ್ಲಿ ಆಡಿಯೋ ಬುಕ್ಸ್ ನ ಕ್ರಿಯೇಟ್ ಮಾಡಿ ಅದನ್ನು ಕೂಡ ನಮ್ಗೆ ತಲುಪಿಸ್ತಾ ಇದ್ದಾರೆ. ಮೀನ್ಸ್ ಅದನ್ನ ಅವೈಲಬಲ್ ಮಾಡಿ ಒಂದು ಲೈಬ್ರರಿ ತರ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಅದು ನಮ್ಗೆ ಒಂದು ಸವಾಲನ್ನ, ಇದು ಸವಾಲಾಗಿದೆ ಹೌದು, 100% ನಾನು ಇಲ್ಲ ಅಂತ ಹೇಳಲ್ಲ. ನನ್ಗಂತೂ ಪರ್ಸನಲಿ ನಾನು ಒಬ್ಬ ಬುಕ್ಸ್ ಲವರ್ ಸರ್. ನಾನು ನಿಮ್ಗೆ ಹೇಳ್ದೆ ನಾನು ಎಂತ ಬುಕ್ ಕಲೆಕ್ಷನ್ ಇಟ್ಕೊಂಡಿದೀನಿ ಅಂತ, ಅದ್ರಲ್ಲೇ ಗೊತ್ತಾಗಿರುವ ನಾನೊಬ್ಬ ಬುಕ್ ಲವರ್.
ಹ್ಮ್
ಸೊ ಇದು ನನಗೆ ದೊಡ್ಡ ಸವಾಲಾಗಿ ಕಾಣುತ್ತೆ ಪರ್ಸನಲಿ ನನಗೆ.
30,000 ಪುಸ್ತಕಗಳ ಕಲೆಕ್ಷನ್ ಇದೆ ಅಂತ ಹೇಳಿದ್ರಿ ತಾವು.
<laughs> ಹೌದು ಸರ್.
ಹ್ಮ್
then ಸಾಮಾಜಿಕವಾಗಿ ಬಂದ್ರು ಸರ್ ಏನಾಗುತ್ತೆ ಅಂದ್ರೆ, ಈಗ ಒಬ್ಬ ಸಾಮಾನ್ಯ ವಿದ್ಯಾರ್ಥಿಯನ್ನ ಕಾಲೇಜಲ್ಲಿ ಟ್ರೀಟ್ ಮಾಡೋದಕ್ಕೂ ಒಬ್ಬ ಅಂಧ ವಿದ್ಯಾರ್ಥಿಯನ್ನ ಕಾಲೇಜಲ್ಲಿ ಟ್ರೀಟ್ ಮಾಡೋದಕ್ಕೂ, ಟು ಬಿ ಫ್ರಾಂಕ್ ಹೇಳ್ತೀನಿ ನಾನು, ಇದು ಟೀಚರ್ಸು ಅಷ್ಟೇ, ಸ್ಟೂಡೆಂಟ್ಸು ಅಷ್ಟೇ, ಒಂದ್ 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 ಸಣ್ಣ ಒಂದು ವ್ಯತ್ಯಾಸ ಅನ್ನೋದು ಕಾಣಿಸುತ್ತೆ ಸರ್ ನನ್ಗೆ.
ಹ್ಮ್
ನಾನ್ ಗಮನಿಸಿರೋ ಮಟ್ಟಿಗೆ.
ಏನ್ ವ್ಯತ್ಯಾಸ ಕಾಣುತ್ತೆ?
ಏನಾಗುತ್ತೆ, ಯಾಕೆ ವ್ಯತ್ಯಾಸ ಇರ್ಬೇಕು ಅನ್ನೋದು ನಂದೊಂದು ದೊಡ್ಡ ಪ್ರಶ್ನೆಯಾಗಿ ಉಳ್ಕೊಂಡಿದೆ ನನ್ ಪ್ರಕಾರ. ಈಗ ನೋಡಿ ಸರ್, ಪ್ರತಿಯೊಬ್ರು ಒಂದೊಂದು ಒಂದ್ ವಿಫಲತೆನ ಹೊಂದ್ಕೊಂಡಿರ್ತಾರೆ. ಈಗ ನಮ್ಗೊಂದು ಅಂಗವೈಕಲ್ಯತೆ ಇದೆ ಅಂತಾನೆ ತಗೊಂಡ್ರು ಒಬ್ಬೊಬ್ರಲ್ಲಿ ಒಂದೊಂದು ಡಿಸಬಿಲಿಟಿ ಇರುತ್ತೆ ಸರ್.
ಹ್ಮ್
ನನ್ನ ಪ್ರಕಾರ ಒಬ್ರು ಜಾಸ್ತಿ ಅಂದ್ರೆ I mean ಒಬ್ಬೊಬ್ರಿಗೆ ಲರ್ನಿಂಗ್ ಡಿಸಬಿಲಿಟಿ ಇರುತ್ತೆ, ಅವ್ರಿಗೆ ತಕ್ಷಣ ಕಲ್ತಿದ್ದ ತಲೆಗೆ ಹೋಗಲ್ಲ.
ಹ್ಮ್
ಇನ್ನೊಬ್ರಿಗೆ ಒಬ್ಬೊಬ್ರಿಗೂ ಒಂದೊಂಥರ ಡಿಸಬಿಲಿಟಿ ಅವ್ರವ್ರದೇ ಆದಂತ ಒಂದು ಇದ್ರಲ್ಲಿ ಇರುತ್ತೆ. ಒಬ್ಬೊಬ್ರಿಗೆ ಮನೇಲೆ ಪ್ರಾಬ್ಲಮ್ಸ್ ಇರುತ್ತೆ. ಈ ರೀತಿ ಇದ್ದಾಗ ಅವ್ರವ್ರ ಸಮಸ್ಯೆಗಳಲ್ಲಿ ಅವ್ರವ್ರು ಯಾವತ್ತು ಲೈಕ್ ಈ ಜಗತ್ತೇ ಒಂದ್ ಸಮಸ್ಯೆಗಳ ಸಂತೆ, ಅದನ್ನ ನಾವು ಹೆಂಗೆ ಮೆಟ್ಟಿ ನಿಲ್ತೀವಿ ಅನ್ನೋದ್ರ ಮೇಲೆ ನಮ್ಮ ಜೀವನನ ನಾವು ಇಲ್ಲಿ ವಿಧಿ ಬರಹ ಇದೆ ಅದಿದೆ ಅನ್ನೋದೆಲ್ಲ ನಾನ್ ನಂಬಲ್ಲ ಸರ್ ಪರ್ಸನಲಿ.
ಹೌದು ಹೌದು.
ನಮ್ಮ ಹಣೆ ಬರಹನ ನಾವು ರಚಿಸ್ಕೋಬೇಕು, ನಮ್ಮ ನಮ್ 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 ಲೈಫ್ ಹೆಂಗಿರ್ಬೇಕು ಅನ್ನೋದು ನಮ್ಮ ಜೀವನದ ನಾವೇ ಶಿಲ್ಪಿಗಳಾಗ್ಬೇಕು ಅನ್ನೋದು ನನ್ನ ಒಪಿನಿಯನ್. ಸೊ ಅದ್ರಲ್ಲಿ ಪ್ರತಿಯೊಬ್ಬರಿಗೂ ಅವ್ರದೇ ಆದಂತ ಒಂದ್ ಸಮಸ್ಯೆ ಇರುವಂತ ಟೈಮಲ್ಲಿ ಅಂಧ ವಿದ್ಯಾರ್ಥಿಗಳನ್ನ ಸಪ್ರೇಟ್ ಆಗಿ ಅಥವಾ ಒಂದ್ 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 ಕರುಣೆ ಭಾವದಿಂದ ನೋಡುವಂತ ಅವಶ್ಯಕತೆ ಇದೆಯಾ ಅನ್ನೋದು ನನ್ನ ಒಂದು ಪ್ರಶ್ನೆ ಸರ್.
ಹಾ
ಅವಶ್ಯಕತೆ ಇಲ್ಲ ನನ್ನ ಪ್ರಕಾರ. ಸೊ ಸಾಮಾಜಿಕವಾಗಿ ನಾನು ಹೇಳ್ತಾ ಇದ್ದು ಕಂಟಿನ್ಯೂ ಮಾಡೋದಾದ್ರೆ, ಸಾಮಾಜಿಕವಾಗಿ ನಮ್ಗೆ ಒಂದ್ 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 ವಿಚಿತ್ರವಾಗಿ ನೋಡ್ತಾರಲ್ಲ ಸರ್.
ಓಕೆ.
ಈಗ ಒಬ್ಬ ಸಾಮಾನ್ಯ ವಿದ್ಯಾರ್ಥಿ ಇನ್ನೊಬ್ಬ ಅಂಧ ವಿದ್ಯಾರ್ಥಿ ಜೊತೆ ಬೆರೆಯೋಕೆ ಅಷ್ಟು ಈಸಿಯಾಗಿ ಬೆರೆತು ಬಿಡಲ್ಲ, ಅದು ತುಂಬಾ ಕಡಿಮೆ.
ಹ್ಮ್ ಹ್ಮ್
ಅವ್ರ ಏನ್ ಅನ್ಕೋತಾರೆ, ಅಯ್ಯೋ ಅಂದ್ರೆ ಅವ್ರಿಗೆ ಒಂದ್ ಕರುಣೆ ಭಾವನೆ ಬಂದ್ಬಿಡುತ್ತೆ ನಮ್ಮನ್ನ ನೋಡಿದ್ರೆ. ಅದು ತಪ್ಪಂತ ಹೇಳಲ್ಲ, actually kind heart is important. Like ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ದಯಾ ಮನೋಭಾವನೆನ ತುಂಬಾ ಮುಖ್ಯ.
ಹ್ಮ್
ಆದ್ರೆ ಅದು ಯಾವ ಒಂದು ಇದ್ರಲ್ಲಿ ಬಳಸ್ಬೇಕು, ಯಾರ ಇದ್ರಲ್ಲಿ ಬಳಸ್ಬೇಕು ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಈಗ ನೋಡಿ, ನನ್ನ ಡಿಸಬಿಲಿಟಿ ನನಗ್ ದೊಡ್ಡದು ಅನ್ಸ್ತು ಅಂದ್ರೆ, ಅಕಸ್ಮಾತ್ ನನ್ಗೆ ಅಂಧತ್ವ ದೊಡ್ಡದು ಅನ್ಸ್ತು ಅಂದ್ರೆ, ಎಷ್ಟೋ ಜನಕ್ಕೆ ನಾನೇ ನೋಡಿದೀನಿ, ಕಣ್ಣು ಇರಲ್ಲ, ಕಾಲು ಇರಲ್ಲ, ಅವ್ರಿಗೆ ಏನ್ ಅನ್ಸ್ಬೋದು ಸರ್?
ಹ್ಮ್
ಅವ್ರಿಗೆ ಇನ್ನೊಂದು ನನ್ಗಿಂತ ಒಂದ್ ಜಾಸ್ತಿ ಪ್ರಾಬ್ಲಮ್ ಇದೆಯಲ್ಲ ಅವ್ರಿಗೆ. ಇನ್ನು ಕೆಲವ್ರಿಗೆ ನೀವು ಹೆಲೆನ್ ಕೆಲ್ಲರ್ ಬಗ್ಗೆ ಕೇಳಿರ್ಬೋದು, ಅವ್ರಿಗೆ ಕಣ್ಣು, ಕಿವಿ, ಬಾಯಿ ಮೂರು ಇರ್ಲಿಲ್ಲ.
ಹ್ಮ್
ಅವ್ರ ಅಮೆರಿಕನ್ ಲೇಡಿ, ಅವ್ರ ದೊಡ್ಡ ಆಥರು, ಅವ್ರ ಸಾಧನೆ ಮಾಡಿದ್ರು. ಮತ್ತೆ ಡೇವಿಡ್ ಹಾರ್ಟ್ಮನ್ ಅಂತ ಒಬ್ರು ಇದ್ದಾರೆ, ಅವ್ರ ಬಗ್ಗೆನೂ ಕೇಳಿರ್ಬೋದು. ಅವ್ರು ಡಾಕ್ಟರ್ ಓದಿದ್ರು ಸರ್, ಒಬ್ಬ blind ಆಗಿ ಡಾಕ್ಟರ್ ಮಾಡಿದ್ರು ಅವ್ರು.
ಹ್ಮ್
ಅಂದ್ರೆ ಸಾಧನೆ ಮಾಡಕ್ಕೆ ಯಾವ್ದು ಒಂದು ಸಮಸ್ಯೆಗಳು ಒಂದು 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 ಏನು ನಮ್ಮನ್ನ ತಡಿಯಕ್ ಆಗಲ್ಲ, nobody can not stop us ಅನ್ನೋದಕ್ಕೆ ಇವೆಲ್ಲ ದೊಡ್ಡ ಉದಾಹರಣೆಗಳಾಗುತ್ತೆ.
ಈ ಸಾಧನೆ ಮಾಡೋದಕ್ಕೆ, ಈ ಸಾಧನೆ ಮಾಡುವಂತಹ ಮನೋಭಿಪ್ರಾಯ ಇರೋ ವ್ಯಕ್ತಿಗೆ ಅಂಗವೈಕಲ್ಯತೆ ಅನ್ನೋದು ಒಂದು ದೊಡ್ಡ ಸವಾಲಲ್ಲ ಅಂತ ನೀವ್ ಹೇಳೋದು.
ಸೊ ಅದರಿಂದ ನನಗೆ ಹಾ ಸರ್, ಏನು ಸ್ಟಾಪ್ ಮಾಡಕ್ಕಾಗಲ್ಲ. ಹೌದು ಸರ್, ಅಂಧತ್ವ ಅಷ್ಟೇ ಅಲ್ಲ ಸರ್, ಈಗ ನಾನು ಹೇಳಿದ್ನಲ್ಲ, ಕಿವಿ, ಕಣ್ಣು, ಬಾಯಿ ಇಲ್ದೇ ಇರೋರು, ಈಗ ನೀವೇ ನೋಡಿರ್ಬೋದು, ಅರುಣಿಮಾ ಸಿನ್ಹಾ ಬಗ್ಗೆ ಕೇಳಿರ್ಬೋದು ನೀವು. ಅವ್ರನ್ನ ಯಾರೋ ಕಿಡಿಗೇಡಿಗಳು ರೈಲ್ನಿಂದ ಅವರು ಅಂದ್ರೆ ಅವ್ರ ಹಣನ್ ದೋಚಬೇಕಾದ್ರೆ ಅಪೋಸ್ ಮಾಡಿದ್ರು ಅಂತ ತಳ್ಳಿದಕ್ಕೆ ಒಂದು ದಿನ ಕಂಪ್ಲೀಟ್ ಆಗಿ ರೈಲ್ವೆ ಹಳಿ ಮೇಲೆ ಬಿದ್ದಿದ್ದು, ಆ ಎರಡೂ ಕಾಲ್ಗಳನ್ನು ಕಳ್ಕೊಂಡು ಅವ್ರು ಹಿಮಾಲಯ ಏರೋ ಮಟ್ಟನ ಸಾಧನೆ ಮಾಡ್ಬೇಕಾದ್ರೆ ಎರಡೂ ಕಾಲ್ ಇಲ್ದೇ ಇರೋಂಥವ್ರು, ಅವರ ಮನೋಸ್ಥೈರ್ಯ ಯಾವ ಮಟ್ಟಿಗೆ ಗಟ್ಟಿ ಇರ್ಬೋದು, ವಜ್ರಕ್ಕಿಂತ ಗಟ್ಟಿ ಇರ್ಬೋದು ಅವ್ರ ಮನಸ್ಥೈರ್ಯ.
ಹ್ಮ್ ಹ್ಮ್
ಅಂತವ್ರ ಮುಂದೆ ನಮ್ದೇನು ಅಲ್ಲ ಸರ್.
ಹ್ಮ್
ಸಿ, ನಾವು ಇಲ್ಲ ಅಂತ ಇರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ನಮ್ ಮನ್ಸ್ ಯಾವಾಗ್ಲೂ ನಾವ್ ನೆಮ್ಮದಿಯಾಗಿ ಖುಷಿಯಾಗಿ ಇರೋಕ್ಕಾಗಲ್ಲ ಸರ್. ನಾವ್ ಏನಿದೆ, ಏನ್ ಮಾಡ್ಬೋದು, ನಮ್ಗಿಂತ ಕೆಳಗಡೆ ಇರೋರ್ನ ನಾವ್ ಯಾವತ್ತು ನೋಡ್ಬಿಟ್ಟು ನಾವು ನಮ್ಮ ಜೀವನನ ರೂಪಿಸ್ಕೋಬೇಕು ಸರ್. ಸೊ ಸಾಮಾಜಿಕವಾಗಿ ನಾನು ಕೇಳ್ಕೊಳಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ, ಸಾಮಾನ್ಯವಾಗಿ ಟ್ರೀಟ್ ಮಾಡ್ಬೇಕು. ಈಗ ಒಬ್ಬ blind ಕಂಡ ಅಂದ್ರೆ ನಾರ್ಮಲ್ ಆಗಿ ಅವನು ನಿಮ್ ತರ ಈಗ ನಿಮ್ದು ಒಂದ್ ಗುಂಪು ಇರುತ್ತೆ ಫ್ರೆಂಡ್, ಅವನು ಅದ್ರಲ್ಲಿ ಒಂದ್ ಪಾರ್ಟ್ ಅಷ್ಟೇ, ಅವನು ನಿಮ್ ತರ ವಿದ್ಯಾರ್ಥಿ. ಟೀಚರ್ಸ್ಗೂ ಅಷ್ಟೇ ಹೇಳೋದು, ಈ ಬ್ಲೈಂಡ್ಸ್ಗೆ ಸ್ವಲ್ಪ ಸ್ಪೆಷಲ್ ಆಗಿ ಗಮನ ಕೊಟ್ಟು ಅಂದ್ರೆ ಮೆಟೀರಿಯಲ್ಸ್ ಅಲ್ಲೆಲ್ಲ ಸ್ವಲ್ಪ ಹೆಲ್ಪ್ ಮಾಡ್ಬೇಕು ಅನ್ನೋದ್ ಬಿಟ್ರೆ ಅವ್ರಿಗೆ ಕರುಣೆ ತೋರಿಸಿ ಪಾಪ ಏ blind ಇಷ್ಟು ದೂರ ಬಂದಿದ್ದಾನೆ, blind ಇಷ್ಟು, ಅದೆಲ್ಲ I think ಅವಶ್ಯಕತೆ ಇಲ್ಲ ಸರ್. ಸೀರಿಯಸ್ಲಿ, ನಾನೇ ಒಬ್ಬ blind ಆಗಿ, ಅಂದ್ರೆ ನಾನೊಬ್ಬ ಏನ್ blind ಕಮ್ಯುನಿಟಿಯ ಪ್ರತಿಪಾದಕ ಏನಲ್ಲ, blind ಕಮ್ಯುನಿಟಿಲೂ ಕೂಡ ಇದನ್ನೇ ಅಡ್ವಾಂಟೇಜ್ ತಗೊಂಡು ಅವರ ಸೋಮಾರಿತನಗಳಿಂದ ಅವ್ರ ಲೈಫ್ ನ ಅವ್ರು ಹಾಳ್ ಮಾಡ್ಕೋತಿರೋರು ಎಷ್ಟೋ ಜನ ಇದಾರೆ ಸರ್.
ಹ್ಮ್
ಇದಕ್ಕೆ ಏನ್ ಕಾರಣ ಅಂದ್ರೆ ನಮ್ ಸಮಾಜ ಅವ್ರನ್ನ ಹಂಗ್ ನೆಡ್ಸ್ಕೋತಿರೋದೇ ಕಾರಣ.
ಓಕೆ.
ಸೊ ಅದಕ್ಕೋಸ್ಕರ ನಾನು ಸಾಮಾನ್ಯವಾಗಿ ಸಾಮಾಜಿಕವಾಗಿ ಈ ರೀತಿ ಕೆಲವು ಪ್ರಾಬ್ಲಮ್ಗಳು ಮತ್ತೆ ಶೈಕ್ಷಣಿಕವಾಗಿ ಒಂದಷ್ಟು ಪ್ರಾಬ್ಲಮ್ಗಳು ಇದೆ.
ಹ್ಮ್
then ಅದನ್ ಬಿಟ್ರೆ ನನ್ನ ನೀವೇ ಹೇಳ್ದಂಗೆ ನಮ್ಮ ಮನೋಸ್ಥೈರ್ಯದ ಮೇಲೆ ನಮ್ದೆಲ್ಲ ನಿಂತಿರುತ್ತೆ ಸರ್. ಏನೇ ಆದ್ರೂ ಏನೇ ಹೋದ್ರು ನಾವ್ ಮಾಡ್ಬೇಕು ಅನ್ಕೊಂಡಿರೋದ್ ನಾವ್ ಮಾಡ್ತೀವಿ ಅನ್ನೋದ್ ನಮ್ ಮನ್ಸಲ್ಲಿದ್ರೆ ಏನು ಯಾವ ದೇವ್ರೇ ಬಂದ್ರು ನಮ್ಮನ್ ಸ್ಟಾಪ್ ಮಾಡಕ್ಕಾಗಲ್ಲ ಸರ್.
Very good. ನಿಮ್ಮ ಮಾತುಗಳು ಮಲಗಿದ್ದವ್ರನ್ನು ಸಹ ಎಬ್ಬರಿಸಿ ವಾಡದೆ ಎಬ್ಬರಿಸುವಂತ ಮಾತುಗಳು.
<laughs>
ಅಂದ್ರೆ ಚಂದನ್, ನೀವೇ ಹೇಳೋ ಪ್ರಕಾರ ಸಮಾಜದಿಂದ ನಿಮಗೆ ಅಯ್ಯೋ ಪಾಪ ಅನ್ನುವಂತ ಕರುಣೆ ಬೇಡ, ನಮ್ಮನ್ನು ಎಲ್ಲರಂತೆ ನೋಡ್ಲಿ, ಗಮನಿಸ್ಲಿ, ನಮಗೆ ಏನ್ ಅಗತ್ಯ ಇದೆ, ಅಂಧ ವ್ಯಕ್ತಿಗಳಿಗೆ ಏನ್ ಅಗತ್ಯ ಇದೆ, ಮೆಟೀರಿಯಲ್ಸು, ಟೆಕ್ನಾಲಜಿ ಅಥವಾ ಅದಕ್ಕೆ ಸಂಬಂಧಪಟ್ಟ ಪೂರಕವಾದ ಅಂಶಗಳು, ನಿಮ್ಮ ಕಲಿಯುವಿಕೆಗೆ ಬೇಕಾದಂತ ಅಂಶಗಳು, ಮತ್ತೆ ಮುಂದುವರೆದ ಹಂತದಲ್ಲಿ ನಿಮಗೆ ಉದ್ಯೋಗ ಅವಕಾಶಗಳು, ಈಕ್ವಲ್ ಆಪರ್ಚುನಿಟೀಸ್ ಎಲ್ಲರಿಗೂ ಸಿಗೋ ಹಾಗೆ ನಿಮಗೂ ಸಿಗ್ಲಿ ಸಮಾಜದಿಂದ ಅನ್ನುವಂತ ಸಂದೇಶ ನಿಮ್ದು, ಹೌದಾ?
ಸರ್? ಇಲ್ಲಿ ನಾನು ನೀವ್ ಹೇಳಿದ್ದೆಲ್ಲ ಕರೆಕ್ಟ್, ಬಟ್ ನಾನು ಸಮಾಜಕ್ಕೆ ಎರಡು ಮಾತುಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಒಂದು blind ಸಮಾಜಕ್ಕೆ, ಒಂದೊಂದು ಸಾಮಾನ್ಯ ಸಮಾಜಕ್ಕೆ. ಇಲ್ಲಿ blind ಸಮಾಜ ಸಾಮಾನ್ಯ ಸಮಾಜ ಅಂತ ಏನಿಲ್ಲ, ಬಟ್ ಆದ್ರೂ ನಾನು ಒಂದು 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 ಒಂದ್ ಮಧ್ಯೆ ಒಂದು ಗೆರೆ ಹಾಕ್ಬಿಟ್ಟು ಏನ್ ಕೇಳಕ್ ಇಷ್ಟಪಡ್ತೀನಿ ಅಂದ್ರೆ, blind ಸಮಾಜಕ್ಕೆ ಅವ್ರಿಗೊಂದ್ ಕಿವಿ ಮಾತು ಮತ್ತೆ ಸಾಮಾನ್ಯ ಸಮಾಜಕ್ಕೆ ಒಂದ್ ಕಿವಿ ಮಾತು ಹೇಳಕ್ ಇಷ್ಟಪಡ್ತೀನಿ. ನಾನ್ ದೊಡ್ಡವನಲ್ಲ, ನಾನು ಅವರ ತಮ್ಮ ಅನ್ಕೊಂಡು ಅಥವಾ ಅವರ ಒಂದು ಸಮಾನ ವಯಸ್ಕ ಅನ್ಕೊಂಡು ಅವರು ನನ್ನ ತಿಳ್ಕೊಬೋದು, ಅದೇನ್ ದೊಡ್ಡ ಇದಲ್ಲ. ಏನಂದ್ರೆ ಸರ್, ಸಾಮಾನ್ಯ ಸಮಾಜಕ್ಕೆ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಅವಕಾಶಗಳು, ಅನುಕಂಪ ಮತ್ತೆ ಕರುಣೆ ಅನ್ನೋದು ಯಾವುದೇ ಒಬ್ಬ blind ಅಷ್ಟೇ ಅಲ್ಲ ಸರ್, ಯಾವುದೇ ಡಿಸೇಬಲ್ಗಾಗ್ಲಿ ಯಾರಿಗೂ ಅಗತ್ಯ ಇಲ್ಲ ಸರ್. ಯಾವ ಒಂದು ಒಂದ್ ಸಮಾಜದಲ್ಲಿ ಒಂದ್ ಸಾಧನೆ ಮಾಡ್ಬೇಕಾಗಿರ್ಬೇಕಾದ್ರೆ ಅದು ತುಂಬಾ ನೋವು ತಗೊಳುತ್ತೆ ಸರ್ ನಮ್ಮಿಂದ. ಈಗ ಒಬ್ಬ ಯಶಸ್ವಿ ಬಿಸ್ನೆಸ್ ಮೆನ್ ಆಗ್ಲಿ, ಒಬ್ಬ ಯಶಸ್ವಿ IAS officer ಆಗ್ಲಿ, ಅವ್ರು ಎಷ್ಟು ಸ್ಟ್ರಗಲ್ ಪಟ್ಟಿರ್ತಾರೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಸೊ ಅಂತ ಸ್ಟ್ರಗಲ್ಗಳು ಕೂಡ ಹೋರಾಟಗಳೇ. ಅದ್ರಲ್ಲಿ ನಮ್ಗೊಂದ್ ಅಂಧತ್ವ ಅನ್ನೋದೊಂದು ಹೆಚ್ಚಿದೆ ಅನ್ನೋದು ಬಿಟ್ರೆ ನಮ್ಮಲ್ಲಿ ಏನ್ ನಾವೇನು ಏಲಿಯನ್ಗಳಲ್ಲ, ನಾವು ಮೇಲಿಂದ ಇದ್ ಮಾಡಿರೋರಲ್ಲ, ಅಥವಾ ನಮ್ ಕೈಲಿ ಏನು ಮಾಡಕ್ಕಾಗಲ್ಲ ಅನ್ನೋರಲ್ಲ. ಈಗ ನೋಡಿ, ನಾವು ಬಸ್ಸಲ್ಲಿ ಹೋಗ್ತಿದ್ರೆ ಆಕ್ಚುಲಿ ಇದೆಲ್ಲ ಲೈಕ್ ಸುಮ್ನೆ ಜಸ್ಟ್ ಎಕ್ಸಾಂಪಲ್ ಕೊಡೋದ್ರೆ, ಒಬ್ರು ಒಂದು 60 ವರ್ಷದ ಅಜ್ಜಿ ಕುತ್ಕೊಂಡಿರೋರು ನಮ್ಗೆ ಎದ್ಬಿಟ್ಟು ಸೀಟ್ ಕೊಡ್ತಾರೆ. ಏನ್ ಅಗತ್ಯ ಇದೆ ಸರ್ ನಮಗ್ ಸೀಟು? ನಾವ್ ಯೂತ್ ಇದೀವಿ, ಅಗತ್ಯ ಏನಕ್ಕಿದೆ ಹೇಳಿ ಅಲ್ವಾ? ಆ ಅಜ್ಜಿಗೆ ಕುತ್ಕೊಳಕ್ ಆಗಲ್ಲ ಪಾಪ, ಅವ್ರು ನನಗೆ ಎದ್ದು ಸೀಟ್ ಕೊಡೋಂತ ಅವಶ್ಯಕತೆ ಇದೆಯಾ? ಇದು ನನ್ನ ಪ್ರಶ್ನೆ. ನಾವ್ ಏನ್ ಕೊಡ್ಬೇಕು? ಸಾಮಾನ್ಯವಾಗಿ ನಮ್ಗೆ ಸಮಾನ ಮನಸ್ಸುಗಳ ತರ ನಮ್ಮನ್ನು ಟ್ರೀಟ್ ಮಾಡ್ಬೇಕು, ಮೊದಲನೇ ಪಾಯಿಂಟ್ ಸಾಮಾನ್ಯ ಸಮಾಜ. ಮತ್ತೆ ಅದೇ ದೊಡ್ಡ ವಿಷಯ ಸರ್, ನನ್ಗೆ ಎರಡನೇ ಇದೇ ಇಲ್ಲ. ಸಾಮಾನ್ಯವಾಗಿ ನಮ್ಮನ್ನ ಟ್ರೀಟ್ ಮಾಡ್ಬಿಟ್ರೆ ನಾವು ಎಲ್ಲ ಹೋಗ್ಬಿಡ್ತೀವಿ, ಲೈಕ್ ನಮ್ ಗುರಿಗಳನ್ನ ನಾವು ತಲುಪ್ತೀವಿ. ಇನ್ನು blind ಸಮಾಜಕ್ಕೆ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಸರ್, ನಿಮಗ್ ಗೊತ್ತಿರ್ಬೋದು, ಯಶ್ ಒಂದ್ ಡೈಲಾಗ್ ಕೊಟ್ಟಿರ್ತಾರೆ, ರಾಕಿಂಗ್ ಸ್ಟಾರ್ ಯಶ್, ಸ್ವಾರ್ಥಕ್ಕೋಸ್ಕರ ಓಡ್ತಿರೋ ಸಮಾಜ ಅದಾಗದ್ ನಿಲ್ಲಲ್ಲ, ನಾವು ತಡೆದ್ ನಿಲ್ಸ್ಬೇಕು ಅಂತ. ಸೊ ಅದೇ ರೀತಿ ಇಲ್ಲಿ ಅವಕಾಶ ಕೊಡ್ಬೇಕು, ಸಮಾನ ಈಕ್ವಾಲಿಟಿ ಸಿಗ್ಬೇಕು, ನಮ್ಗದು ಸಿಗ್ಬೇಕು, ನಾವು ಲೈಕ್ ಅದ್ ನಮಗ್ ಸಿಗುತ್ತೆ ಅಂತ ನಾವು ಕಾಯ್ಕೊಂಡ್ ಕೂತ್ಕೊಳ್ಳೋದ್ರೆ ಯಾವುದೇ ಆದಂತ ಒಂದು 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 ಉಪಯೋಗ ಇಲ್ಲ ನನ್ನ ಪ್ರಕಾರ. ನಾವು ಅವಕಾಶಗಳನ್ನ ಗಿಟ್ಟಿಸ್ಕೋಬೇಕು. We have to chase the opportunities. ನಾವು ಅವಕಾಶಗಳನ್ನ ಗಿಟ್ಟಿಸ್ಕೋಬೇಕು, ನಮ್ಮ ಸ್ಕಿಲ್ಸ್ ನಾವು. ಈಗ ಸರ್, ನಾನೊಬ್ಬ IAS officer ಆಗೋಷ್ಟು ನನಗೆ ಸ್ಕಿಲ್ಸ್, ನಾನು IAS officer ಆಗೋಷ್ಟು ನನ್ನ ಲೈಕ್ ನನ್ಗೆ ಎಕ್ಸಾಮ್ಗಳನ್ನ ಕ್ಲಿಯರ್ ಮಾಡುವಷ್ಟು ನನ್ಗೆ ಮನೋಸ್ಥೈರ್ಯ, ಅಷ್ಟು ಬುದ್ಧಿವಂತಿಕೆ, ಅಷ್ಟು ಜ್ಞಾನ ಇದ್ರೆ ಯಾರು ಸ್ಟಾಪ್ ಮಾಡಕ್ಕಾಗುತ್ತೆ ಸರ್ ನಾನು IAS officer ಆಗೋದ್ನ?
ಕರೆಕ್ಟ್.
ಯಾರು ಮಾಡಕ್ಕಾಗಲ್ಲ. ಸೊ ಇಲ್ಲಿ ಅವಕಾಶಗಳು ಸಿಗ್ಲಿ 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 ಅನ್ನೋದ್ ಕುಂತ್ಕೊಳ್ಳೋದ್ಕಿಂತ ಅದು ಸಿಗ್ಬೇಕಾದ್ರೆ ನಾವ್ ಏನ್ ಮಾಡ್ಬೇಕು, ನಾವ್ ಹೆಂಗೆ ನಮ್ಮನ್ನ ನಾವು ಪ್ರೆಸೆಂಟ್ ಮಾಡ್ಕೋಬೇಕು ಅನ್ನೋದು blind ಸಮಾಜ ಕಲಿಬೇಕು. ಅದೇ ರೀತಿ ಸಾಮಾನ್ಯವಾಗಿ ನಮ್ಮನ್ನು ಎಲ್ಲರ ರೀತಿ ನಡೆಸ್ಕೊಳ್ಳೋದನ್ನ ಸಾಮಾನ್ಯ ಸಮಾಜ ಕಲಿಬೇಕು.
ಓಕೆ, ಸೊ ನಮ್ಮ ಸಮಾಜ ಅಂತಂದ್ರೆ ಇಲ್ಲಿ ಚೆನ್ನಾಗಿರೋರು, ಚೆನ್ನಾಗಿಲ್ಲದೆ ಇರೋರು, ವಿಕಲಾಂಗರು ಎಲ್ಲರೂ ಸೇರ್ಕೊಳ್ತಾರೆ. ನಮ್ಮ ಒಟ್ಟಾರೆ ಸಮಾಜಕ್ಕೆ ನೀವು ಕೊಡೋ ಸಂದೇಶ, ನಮಗೆ ವಿಶೇಷ ಅಯ್ಯೋ ಪಾಪ ಅಯ್ಯೋ ಪಾಪ ಅನ್ನುವಂಥ ಕರುಣೆ ತೋರಿಸ್ಬೇಡಿ, ನಮ್ಮನ್ನು ನಿಮ್ಮ ಹಾಗೆ ಟ್ರೀಟ್ ಮಾಡಿ, ನಮ್ಮನ್ನು ನಿಮ್ಮ ಹಾಗೆ ಗಮನಿಸ್ಕೊಳ್ಳಿ ಅನ್ನೋಂಥ ನಿಮ್ಮ ಸಂದೇಶ. ಹೌದಾ?
ಹೌದು ಸರ್. ಅದೇ ರೀತಿ ಈಗ ಏನಾದ್ರೂ ಒಂದು ಪ್ರಾಬ್ಲಮ್ ಇರೋರು, ಒಂದು ಡಿಸಬಿಲಿಟಿ ಇರೋರು, ನನ್ಗೆ ಇದಿದೆ, ನನ್ಗೆ ಡಿಸೇಬಲ್ ಆಗ್ಬಿಟ್ಟೆ, ಈಗ ನಾನು blind ಆಗ್ಬಿಟ್ಟೆ ಅಂತ ಕೊರಗೋದ್ಕಿಂತ ಈಗ ಆಗಿರೋದ್ರ ಬಗ್ಗೆ ಯೋಚನೆ ಮಾಡ್ಕೊಂಡ್ ಕುತ್ಕೊಂಡ್ರೆ ನಾವು ಏನು ಮಾಡಕ್ಕಾಗಲ್ಲ. ಸೊ ನಾವು ಜಸ್ಟ್ ಮೂವ್ ಆನ್ ಆಗ್ಬೇಕಷ್ಟೇ. ನಮ್ಗೆ ಮುಂದೆ ಏನ್ ಮಾಡ, ಈಗ ನಾನು blind ಆಗಿ ಸರ್ ಇವಾಗ ಹುಟ್ಟಿದೀನಿ, blind ಆದೆ ಅಂತ ಅಂದ್ಬಿಟ್ಟು ನಾನು ಏನಾದ್ರು ಸೆವೆಂತ್ ಅಲ್ಲೇ ನಾನು ತಲೆ ಕೆಡ್ಸ್ಕೊಂಡ್ ಕುತ್ಕೊಂಡ್ಬಿಟ್ಟಿದ್ರೆ ನಾನಿವತ್ತು ಗ್ರಾಜುಯೇಷನ್ ಮಾಡಕ್ ಆಗ್ತಿರ್ಲಿಲ್ಲ, ಸಾವಿರಾರು ಕನಸುಗಾರನಾಗಕ್ ಆಗ್ತಿರ್ಲಿಲ್ಲ, ಒಬ್ಬ ಒಂದ್ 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 ಒಂದು ತೋಚಿದ್ದನ್ ಗೀಚೋ ಅಷ್ಟು ಒಂದು ಬರಹಗಾರನಾಗಕ್ಕೂ ಆಗ್ತಾ ಇರ್ಲಿಲ್ಲ.
ಓಕೆ.
ಸೊ ಅವಾಗ ಏನಾಗ್ತಿತ್ತು, ಅದೇ ಯಾವ್ದೋ ಒಂದು ತಾವರೆಕೆರೆ ಅನ್ನೋ ಒಂದು ಗ್ರಾಮದಲ್ಲಿ ಒಂದ್ ಯಾವ್ದೋ ಒಂದ್ ಮನೆಯಲ್ಲಿ ಬದುಕ್ತಿದ್ದೆ, ಅಲ್ಲೇ ಒಂದು ಅಷ್ಟ್ ದಿನ ಕಳೀತಿದ್ದೆ, ಕೊನೆಗೆ ಅಲ್ಲೇ ಒಂದಿನ ಸಾಯ್ತಿದ್ದೆ, ಅಷ್ಟೇ ಅಷ್ಟೇ ಲೈಫ್ ಆಗ್ಬಿಡೋದು ನಂದು. ಈಗೂ ನಾನು ಏನು ಸಾಧನೆ ಮಾಡಿಲ್ಲ ಸರ್. ನಾನು ಆಕ್ಚುಲಿ ನೆನ್ನೆ ನೀವು ನನ್ನ ಇಂಟರ್ವ್ಯೂ ಕೇಳಿದಾಗ ನಾನು 3-4 ಸತಿ ಹೇಳಿದೆ, ಸರ್ ನಂದು ಏನೂ ಇಲ್ಲ ಸರ್ ಸಾಧನೆ, ನೀವು ನಿಮ್ಮ ದೊಡ್ಡ ಇದು ಅದು ಅಷ್ಟೇ, ನನ್ನ ನೀವು ಇಂಟರ್ವ್ಯೂ ಮಾಡೋದು ನಂದು ಏನು ಸಾಧನೆ ಇಲ್ಲ ಅಂತ. ಬಟ್ ಸಾಧನೆ ಮಾಡ್ಬೇಕಾಗಿರೋ ತುಂಬಾ ಇದೆ. ಸೊ ಅಂತ ಒಂದ್ ಸಂದರ್ಭದಲ್ಲಿ ಈ ರೀತಿ ಒಂದ್ ಮನಸ್ಥಿತಿನ ನಾವು ಏನೋ ಒಂದ್ ಮಾಡ್ಬೇಕು, ನಮ್ ಲೈಫಲ್ಲಿ ನಾವು ಸೆಟ್ಲ್ ಆಗ್ಬೇಕು, ನಮ್ ಲೈಫಲ್ಲಿ ನಾವು ಎಲ್ಲರಂತೆ ಸಾಮಾನ್ಯವಾಗಿ ತಲೆ ಎತ್ಕೊಂಡ್ ನಡೆಯುವಂತ ಒಂದು ಜೀವನನ ನಾವು ಸಾಧಿಸ್ಬೇಕು, ನಮ್ಮ ಕೈಲಾಗಿದ್ದು ಸೋಷಲ್ ಸರ್ವಿಸ್ ಕೂಡ ಡಿಸೇಬಲ್ಸ್ ಮಾಡ್ಬೇಕು ಅನ್ನೋದು ಅವ್ರ ಮನಸ್ಸಲ್ಲೂ ಕೂಡ ಬರ್ಬೇಕು ಸರ್.
Very good. ಈಗ blind ವಿದ್ಯಾರ್ಥಿ ಅಥವಾ blind ವ್ಯಕ್ತಿ ಜೀವನದಲ್ಲಿ ಏನೇನೆಲ್ಲ ಕಲಿಯೋದಕ್ಕೆ ಸಾಧ್ಯ ಇದೆ, ಮತ್ತೆ ಕಲಿಯುವ ಮಾರ್ಗಗಳು, ಇವಾಗ ಟೆಕ್ನಾಲಜಿ ನೀವು ಉಪಯೋಗಿಸ್ಕೊಳ್ತಾ ಇದ್ದೀರಾ, ಇದೇ ರೀತಿ ಯಾವ ಯಾವ ಟೆಕ್ನಾಲಜಿನ ಉಪಯೋಗಿಸ್ಕೋಬಹುದು?
ಹಾ
ಯಾಕಂದ್ರೆ ನನ್ನ ಪ್ರಕಾರ ಎಲ್ಲರಿಗೂ ಈ ಮಾಹಿತಿ, ನೀವು ಇವಾಗ ಏನು ಹೇಗೆ ನೀವು ಕಲಿತಾ ಇದ್ದೀರಾ ಅನ್ನುವಂಥ ಮಾಹಿತಿ, ಮತ್ತೆ ಕಲಿಯುವಿಕೆಯ ಮಾರ್ಗಗಳು ಏನೇನಿದೆ, ಮತ್ತೆ ಅದಕ್ಕೆ ಪೂರಕವಾಗಿ ನೀವು ಕಂಡುಕೊಂಡಂತಹ, ನೀವು ಸಂಪರ್ಕ ಬೆಳೆಸಿದಂತಹ ಸಂಘ ಸಂಸ್ಥೆಗಳು ಮತ್ತು ಶಾಲಾ ಕಾಲೇಜುಗಳು, ಟೆಕ್ನಾಲಜಿಗಳು, ಇದ್ರ ಬಗ್ಗೆ ನಮ್ಮ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ.
ಹಾ ಹ್ಮ್ ಹ್ಮ್
ಸೊ ಇದು ಎಲ್ಲಾ ಅಂಧ ವಿದ್ಯಾರ್ಥಿಗಳಿಗೂ ಸ್ವಲ್ಪ ಅನುಕೂಲ ಆಗ್ಲಿ.
Fine.
ಗ್ರಾಮೀಣ ಪ್ರದೇಶದಲ್ಲಿ ಇರುವ ವಿದ್ಯಾರ್ಥಿಗಳು ಸಹ ಇದನ್ನ ಕೇಳ್ತಾರೆ ನಿಮ್ಮ ವಿಡಿಯೋನ, ಅವ್ರಿಗೂ ಸಹ ಗೊತ್ತಾಗ್ಬೇಕು ನಾವು ಯಾವ ರೀತಿ ಮುಂದೆ ಕಲಿಬೇಕು, ಯಾವ ಟೆಕ್ನಾಲಜಿನ ಉಪಯೋಗಿಸ್ಕೋಬೇಕಾಗತ್ತೆ ಕಲಿಯೋದಕ್ಕೋಸ್ಕರ.
ಹಾಂ
ಮತ್ತೆ ಜೀವನದಲ್ಲಿ ನೀವು ಈಗ ಹೇಳಿದಂತ ಕೆಲವು ಸ್ಫೂರ್ತಿದಾಯಕ ಮಾತುಗಳು ಸಹ ಅವ್ರಿಗೆ ಒಂದು ಮಾರ್ಗದರ್ಶನ ಕೊಡುತ್ತೆ. ಸೊ ಹಾಗಾಗಿ ನಾವು ಮತ್ತೆ ಭೇಟಿಯಾಗೋಣ.
ಹಾಂ sir,
ಈ ಕಲಿಯುವಿಕೆಯ ಮಾರ್ಗವನ್ನ ನಮ್ಗೆ ನಮ್ಮ ವೀಕ್ಷಕರ ಜೊತೆಯಲ್ಲಿ ನೀವು ಸ್ವಲ್ಪ ಹಂಚ್ಕೊಳ್ಳಿ.
fine, thank you.
ಅಲ್ಲಿಯವರೆಗೆ ನಮಸ್ಕಾರ, ಮತ್ತೆ ಭೇಟಿಯಾಗೋಣ.